ಕಾಗದದ ದೋಣಿಗಳು ತೇಲಿದರು ಏನಂತೆ, ಮಿನುಗುವುದೇ ಮರಿ ಬೆಳಕು ಮಡಿಲಿನಲ್ಲಿ. ಕಾಗದದ ದೋಣಿಗಳು ತೇಲಿದರು ಏನಂತೆ, ಮಿನುಗುವುದೇ ಮರಿ ಬೆಳಕು ಮಡಿಲಿನಲ್ಲಿ. ತೇವಳಿದರು ಏನಂತೆ ಕಾಲವಿರದ ಗಾಳಿ, ತೆವಳಿದರು ಏನಂತೆ ಕಾಲವಿರದ ಗಾಳಿ, ಚಲ್ಲದೆ ಕಂಪನ್ನು ದಾರಿಯಲ್ಲಿ, ಚಲ್ಲದೆ ಕಂಪನ್ನು ದಾರಿಯಲ್ಲಿ. ಕಾಗದದ ದೋಣಿಗಳು ತೇಲಿದರು ಏನಂತೆ, ಮಿನುಗುವುದೇ ಮರಿ ಬೆಳಕು ಮಡಿಲಿನಲ್ಲಿ. ನಾರುವ ಗೊಬ್ಬರವು ಜೀವರಸವಾಗಿ, ಊರದೇ ಪರಿಮಳವ ಮಲ್ಲಿಗೆಯಲ್ಲಿ. ನಾರುವ ಗೊಬ್ಬರವು ಜೀವರಸವಾಗಿ, ಊರದೇ ಪರಿಮಳವ ಮಲ್ಲಿಗೆಯಲ್ಲಿ. ತಿಂದೆಸೆದ ಓಟೆಯು ಮರವಾಗಿ ಹರವಾಗಿ ವರವಾಗದೆ ಹೇಳು ಹಣ್ಣಿನಲ್ಲಿ. ಕಾಗದದ ದೋಣಿಗಳು ತೇಲಿದರು ಏನಂತೆ, ಮಿನುಗುವುದೇ ಮರಿ ಬೆಳಕು ಮಡಿಲಿನಲ್ಲಿ. ತ್ಯಜಿಸದೇನು ಉಪ್ಪಾದರೂ ಕಡಲು ನೀರ ಒಡಲಲ್ಲಿಟ್ಟು, ಸಿಹಿ ನೀರ ಮೋಡಗಳ ತ್ಯಜಿಸದೇನು ಉಪ್ಪಾದರೂ ಕಡಲು ನೀರ ಒಡಲಲ್ಲಿಟ್ಟು, ಸಿಹಿ ನೀರ ಮೋಡಗಳು ತ್ಯಜಿಸದೇನು. ಸಾಗರಕ್ಕೆ ಬಿದ್ದ ಜಲ ಕೂಡಿಟ್ಟ ಅನ್ನ ಬಲ, ಸಾಗರಕ್ಕೆ ಬಿದ್ದ ಜಲ ಕೂಡಿಟ್ಟ ಅನ್ನ ಬಲ, ಕಾಯುವುದೇ ಸಮಯದಲ್ಲಿ ಲೋಕವನ್ನು, ಕಾಯುವುದೇ ಸಮಯದಲ್ಲಿ ಲೋಕವನ್ನು. ಕಾಗದದ ದೋಣಿಗಳು ತೇಲಿದರು ಏನಂತೆ, ಮಿನುಗುವುದೇ ಮರಿ ಬೆಳಕು ಮಡಿಲಿನಲ್ಲಿ. ಒಂದೊಂದು ವಸ್ತುವು ಒಂದೊಂದು ಒಂದೊಂದು ವಸ್ತುವು ಒಂದೊಂದು ಮಾಯೆ, ಒಂದಕ್ಕೂ ಸ್ವಂತ ದಾಟಿ ನಡಿಗೆ, ಒಂದೊಂದಕ್ಕೂ ಸ್ವಂತ ದಾಟಿ ನಡಿಗೆ. ಒಂದೊಂದು ವಸ್ತುವಿಗೂ ಒಂದೊಂದು ಮಾಯೆ, ಒಂದಕ್ಕೂ ಸ್ವಂತ ದಾಟಿ ನಡಿಗೆ. ಹಗುರಾದ ಬಾಳಿಗೂ ಹಿರಿದಾದ ದಯವಿದೆ, ಹಗುರಾದ ಬಾಳಿಗೂ ಹಿರಿದಾದ ದಯವಿದೆ. ನನಗೆ ಗುರಿಯೇನಿಲ್ಲ ಸೃಷ್ಟಿಯೊಳಗೆ, ನನಗೆ ಗುರಿಯೇನಿಲ್ಲ ಸೃಷ್ಟಿಯೊಳಗೆ. ಕಾಗದದ ದೋಣಿದು ತೇಲಿದರು ಏನಂತೆ, ಮಿನುಗುವುದೇ ಮರಿ ಬೆಳಕು ಮಡಿಲಿನಲ್ಲಿ. ತೆವಳಿದರು ಏನಂತೆ ಕಾಲವಿರದ ಗಾಳಿ, ತೆವಳಿದರು ಏನಂತೆ ಕಾಲವಿರದ ಗಾಳಿ. ಚಲ್ಲದೆ ಕಂಪನ್ನು ದಾರಿಯಲಿ, ಚಲ್ಲದೆ ಕಂಪನ್ನು ದಾರಿಯಲ್ಲಿ. ತೆವಳಿದರು ಏನಂತೆ ಕಾಲವಿರದ ಗಾಳಿ, ಚಲ್ಲದೆ ಕಂಪನ್ನು ದಾರಿಯಲ್ಲಿ. ತ್ಯಜಿಸದೇನು ಕಾಗದದ ದೋಣಿಗಳು ತೇಲಿದರೆ ಏನಂತೆ, ಮಿನುಗುವುದೇ ಮರಿ ಬೆಳಕು ಮಡಿಲಿನಲ್ಲಿ, ಮಿನುಗುವುದೇ ಮರಿ ಬೆಳಕು ಮಡಿಲಿನಲ್ಲಿ. ಭಾವಗೀತೆ ನಾರಾಯಣ್ ಭಟ್ ಅವರ ರಚನೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ ದಯವಿಟ್ಟು.